ಸ್ನೇಹಿತರೆ ನಮಸ್ಕಾರ, ನನ್ನ RJ digital ನ್ಯೂಸ್ಗೆ ಸ್ವಾಗತ. ಇವತ್ತು ನಾನು ಲಿಂಗ ತಾಯಿಯ ಪ್ರೀತಿ, ನಮ್ಮ ಡೈರೆಕ್ಟರು ದಿವಾಕರ್ ಶೆಟ್ಟಿ ಅಂತನ ಇವರೇನೆ ಕತೆ ಎಲ್ಲ ಬರ್ದಿರೋರು, ಕತೆ, ಚಿತ್ರಕತೆ, ನಿರ್ದೇಶನ ಎಲ್ಲ ಮಾಡಿದ್ದಾರೆ ದಿವಾಕರ್ ಶೆಟ್ಟಿ ಅಂತನ ಇವರೇನೆ. ಯಾರೆಲ್ಲ ವಿಡಿಯೋ ನೋಡಿಲ್ವೋ, ಲಿಂಗ ತಾಯಿಯ ಪ್ರೀತಿ ತುಂಬಾ ಅದ್ಭುತ ಮಾಡಿದ್ದಾರೆ.
ಈ ಬದುಕು ಬದುಕೇನವ್ವ, ನೀನಿಲ್ಲದೆ ಬದುಕು ಬದುಕೇನವ್ವ. ಇನ್ನೊಂದು ಸಾಂಗ್ ಆಡ್ಬೇಕು ಅಂತ ಲೈನ್ ಲೈನ್ ಆಡ್ತೀನಿ ಸರ್, ಫುಲ್ ಬರಲ್ಲ, ಎರಡೇ ಲೈನು. ಈ ಥರ ಮಾಡಬೇಕು ಅಂತ ನಂದು ಪ್ಲಾನಿಂಗ್ ಅಲ್ಲಿ ಇದೆ. ನಾನು ಆಡಬೇಕು ಅನಿಸ್ತಾ ಇದೆ. ತಾಯಿ ಬಗ್ಗೆ ನಾನು ಒಂದ್ಸಲಿ ಪ್ರಾಕ್ಟೀಸ್ ಮಾಡೋಣ, ಟ್ರೈ ಮಾಡೋಣ, ಹೆಂಗ್ ಬರುತ್ತೆ ಅಂತ. ಎದ್ದೇಳವ್ವ ನನ್ನವ್ವ ಎದ್ದೇಳವ್ವ, ನನ್ನ ಬಿಟ್ಟು ನೀನು ಹೋಗಬೇಡವ್ವ.
ತಾಯಿ ಮಗನ ಸೆಂಟಿಮೆಂಟು ಯಾವ ರೀತಿ ಇತ್ತು ಅಂತನ ಆ ವಿಡಿಯೋದಲ್ಲಿ ತೋರಿಸಿದ್ದಾರೆ. ತುಂಬಾ ಗ್ರೇಟು. ಯಾಕೆಂದ್ರೆ ಒಂದು ಶಾರ್ಟ್ ಮೂವಿ ಮಾಡ್ಬೇಕು ಅಂದ್ರೆ ತುಂಬಾನೇ ಕಷ್ಟ. ಅದ್ರಲ್ಲಿ ಇವರೆಲ್ಲ ಆಕ್ಟ್ ಮಾಡಿದ್ದಾರೆ. ನೀವು ನೋಡ್ತಾ ಇರ್ಬೋದು, ನಮ್ಮ ಇವರು ನಮ್ಮ ಸಾರ್ ಹೆಸರು. ಸರ್, ನಿಮ್ಮ ಹೆಸರು?
ನನ್ನ ಹೆಸರು ಟಿಪ್ಪು ಸುಲ್ತಾನ್ ಅಂತ.
ಟಿಪ್ಪು ಸುಲ್ತಾನ್ ಅಂತನ. ಇವರು ಸಹ ಲಿಂಗ ತಾಯಿಯ ಪ್ರೀತಿಯಲ್ಲಿ ಇವರು ಅಷ್ಟೇ ಸಹ ಆಕ್ಟ್ ಮಾಡಿದ್ದಾರೆ, ತಾತನ್ ಪಾತ್ರ ಮಾಡಿದ್ದಾರೆ. ಇವರು ಮಿಲಿಟರಿಯಲ್ಲಿ ವರ್ಕ್ ಮಾಡ್ತಾ ಇದ್ರು. ಬಟ್ ಇವಾಗ 7-8 ವರ್ಷ ಆಯ್ತು ರಿಟೈರ್ಡ್ ಆಗಿ, ಇವಾಗ ಮನೇಲಿದ್ದಾರೆ. ಬಟ್ ಶಾರ್ಟ್ ಮೂವಿಯಲ್ಲಿ ತುಂಬಾ ಚೆನ್ನಾಗಿ ಆಕ್ಟ್ ಮಾಡ್ತಾರೆ. ಯಾಕೆಂದ್ರೆ ನೋಡ್ತಾ ಇರ್ಬೋದು ನೀವು ಡಿಸ್ಪ್ಲೇಲಿ ಯಾವ ರೀತಿ ಆಕ್ಟ್ ಮಾಡಿದ್ದಾರೆ ಅಂತ, ತುಂಬಾನೇ ಖುಷಿ ಆಗುತ್ತೆ. ಇನ್ನೊಂದು, ಇವತ್ತು ನಾನು ಏನಕ್ಕೆ ಇವ್ರನ್ನ ಇಂಟರ್ವ್ಯೂ ಮಾಡಕ್ ಬಂದಿದ್ದೀನಿ ಅಂದ್ರೆ, ಒಂದು ಶಾರ್ಟ್ ಮೂವಿ ಮಾಡ್ಬೇಕು ಅಂದ್ರೆ ಎಷ್ಟು ಕಷ್ಟ ಅಂತನ ಖಂಡಿತ ನೀವು ನೋಡ್ತಾ ಇರ್ಬೋದು. ನೋಡಿ, ಇವರೇನೆ ನೋಡಿ ಎಷ್ಟು ಬರ್ದಿದ್ದಾರೆ ಅಂದ್ರೆ, ನೋಡ್ತಾ ಇರ್ಬೋದು ನೀವು, ಇಷ್ಟು ಪೇಜು, ಇಷ್ಟು ಪೇಜುನು ಇವೆಲ್ಲ ಸ್ವಂತ ಅವರೇ ಬರ್ದಿರೋದು. ಇದು ಬರೆಯೋದು ಎಷ್ಟು ಕಷ್ಟ ಅಂತನ, ಯಾಕಂದ್ರೆ ಒಂದು ಕತೆ ಬರೆಯೋರಿಗೆ ಮಾತ್ರ ಗೊತ್ತಿರುತ್ತೆ. ತುಂಬಾ ಜನ ನೋಡ್ತೀರಾ, ಬ್ಯಾಡ್ ಕಮೆಂಟ್ ಹಾಕ್ತೀರಾ, ಹಂಗ್ ಮಾಡಿದ್ದೀರಾ ಹಿಂಗ್ ಮಾಡಿದ್ದೀರಾ ಅಂತನ. ತುಂಬಾನೇ ಕಷ್ಟ ಒಂದು ಶಾರ್ಟ್ ಮೂವಿ ಮಾಡ್ಬೇಕು ಅಂತನ. ನಾನು ಫಸ್ಟ್ ಟೈಮ್ ಲಿಂಗ ತಾಯಿಯ ಪ್ರೀತಿ ಅದು ಫುಲ್ ವಿಡಿಯೋ ಯಾರೆಲ್ಲ ನೋಡಿಲ್ಲ ನೋಡಿ. ತಾಯಿ ಮತ್ತು ಮಗನ ಬಗ್ಗೆ ಎಷ್ಟು ಅದ್ಭುತವಾಗಿ ಅವ್ರು ವಿಡಿಯೋ ಮಾಡಿದ್ದಾರೆ ಅಂದ್ರೆ ತುಂಬಾನೇ ಖುಷಿ ಆಗುತ್ತೆ ವಿಡಿಯೋ ನೋಡಕ್ಕೆ. ಮತ್ತೆ ಇನ್ನೊಂದು ವಿಷಯ ಏನಂದ್ರೆ, ತಾಯಿ ಮತ್ತು ಮಗನ ಪ್ರೀತಿ ಅದೇ ತರನೇ ಲಿಂಗ ತಾಯಿಯ ಪ್ರೀತಿ 2 ಅದನ್ನು ಮಾಡ್ತಾವ್ರೆ. ಇನ್ನೂ ರಿಲೀಸ್ ಆಗಿಲ್ಲ, ಬಟ್ ಮಾಡ್ತಿದ್ದಾರೆ. 27ನೇ ತಾರೀಕು 8ನೇ ತಿಂಗಳು ಈ 2025, ಅಂದ್ರೆ 27ನೇ ತಾರೀಕು ಖಂಡಿತ ಅದನ್ನು ರಿಲೀಸ್ ಮಾಡ್ತಾರೆ. ಇವತ್ತು ನಾನು ಅವ್ರನ್ನ ಇಂಟರ್ವ್ಯೂ ಮಾಡಕ್ ಬಂದೆ. ಬನ್ನಿ ಕೇಳೋಣ ಅವ್ರ ಅನುಭವ ಯಾವ ರೀತಿ ಇರುತ್ತೆ ಅಂತನ. ನನ್ನ RJ digital news ಅಲ್ಲಿ ಖಂಡಿತ ಅವ್ರನ್ನ ನಾನು, ಯಾಕೆಂದ್ರೆ ತುಂಬಾ ಖುಷಿ ಆಗುತ್ತೆ ಇಂಟರ್ವ್ಯೂ ಮಾಡಕ್ಕೆ. ಯಾಕೆಂದ್ರೆ ಒಂದು ತಾಯಿ ಸೆಂಟಿಮೆಂಟ್ ಬರೆಯೋದೈತಲ್ಲ, ತುಂಬಾನೇ ಕಷ್ಟ. ಯಾಕೆಂದ್ರೆ ಒಂದ್ ಪದಗಳು ಒಂದೊಂದ್ ಪದ ಪದ ಸೇರ್ಸ್ ಬರಿಬೇಕಲ್ಲ, ಒಂದೊಂದ್ ಮಾತುನು ಅದು ತುಂಬಾನೇ ಕಷ್ಟ. ಇವರು ಅಷ್ಟೇನೆ. ಆದ್ರು ಇನ್ನೊಂದು ಲಿಂಗ ತಾಯಿಯ ಪ್ರೀತಿ 2 ಇದರಲ್ಲಿ ಆಕ್ಟ್ ಮಾಡಿದ್ದಾರೆ. ಮತ್ತೆ ಅವರು ಆಕ್ಟ್ ಮಾಡಿದ್ದಾರೆ. ಇನ್ನ ಇಬ್ರು ಬಂದಿಲ್ಲ. ಅವರು ಕಾರಣಾಂತರದಿಂದ ಒಂದ್ ಸ್ವಲ್ಪ ಹೊರಗಡೆ ಕೆಲ್ಸಕ್ಕೆ ಹೋಗೋದ್ರಿಂದ ಬರಕ್ಕಾಗಿಲ್ಲ. ಬನ್ನಿ, ಅವ್ರ ಅನುಭವ ಕೇಳೋಣ. ಇವರೇ ನಿರ್ದೇಶನ ಮಾಡಿದ್ದಾರೆ, ದಿವಾಕರ್ ಶೆಟ್ಟಿ ಅಂತನ. ತಾಯಿ ಮಗನ ಪ್ರೀತಿ ಯಾವ ರೀತಿ ಸರ್, ನೀವು ಎಷ್ಟು ಅಂದ್ರೆ ನೀವು ಅತ್ತ ಬರ್ದ್ರಲ್ಲ, ಈ ತರ ಕತೆ ಬರೆಯಕ್ಕೆ ಎಷ್ಟು ಅವರ್ ತಾಂಡ್ರಿ?
ಸರ್, ಅಂದಾಜು ಅಂದ್ರೆ ಒಂದು 4 ತಿಂಗಳಾಯ್ತು ಸರ್.
4 ತಿಂಗಳಾಯ್ತಾ?
4 ತಿಂಗಳಿಂದ ಒಂದು 5 ತಿಂಗಳು ತಗೊಂಡಿದ್ದೀನಿ.
ತಗೊಂಡಿದ್ದೀರಾ?
ಹಾ.
ನೋಡಿದ್ರಲ್ಲ ಸ್ನೇಹಿತರೆ, ಇಷ್ಟು ಪೇಜು ನೋಡಿ, ಸುಮಾರು 20 ನಿಮಿಷ ಇದೆ ವಿಡಿಯೋ, ನೋಡ್ತಾ ಇರ್ಬೋದು ನೀವು. ಅದನ್ನು ಎಷ್ಟು ಒಂದೊಂದು ಪದ ಬರೆಯಕ್ಕೆ ತುಂಬಾನೇ ಕಷ್ಟ. ಇಷ್ಟು ಪೇಜು, ಇಷ್ಟು ಪೇಜಲ್ಲೂ ಅವ್ರು ಬರ್ದ್ಬಿಟ್ಟು ನಮ್ಮ ಈ ತರ ಲಿಂಗ ತಾಯಿಯ ಬಗ್ಗೆ ಅವರು ಈ ತರ ಕತೆ ಚಿತ್ರಕಥೆ ನಿರ್ದೇಶನ ಮಾಡಿದ್ದಾರೆ. ತುಂಬಾನೇ ಖುಷಿ ಆಗುತ್ತೆ. ಸರ್, ನಿಮ್ಮ ಅನುಭವ ಹಂಚ್ಕೊಳ್ಳಿ. ಇವಾಗ ನೀವು ಮಾಡಿದಿರಲ್ಲ, ನೆಕ್ಸ್ಟ್ ಇವಾಗ ಮಾಡ್ತಾರ ಅದೇ ತರನೇ ಸ್ಟೋರಿನ ಇಲ್ಲ ಬೇರೆ ತರ ಏನಾರ ಇದೆಯಾ?
ಸರ್, ಅದೇ ತರದೇ, ಬಟ್ ಅದೇ ತರನೇ ಕಂಟಿನ್ಯೂ ಆಗುತ್ತೆ. ಪಾರ್ಟ್ 1 ಅಲ್ಲಿ ಏನ್ ನೋಡಿದ್ರು, ಪಾರ್ಟ್ 2 ಅಲ್ಲಿ ಯಾರು ಗೌಡ ಅನ್ನೋದೇ, ಗೌಡ ಏನ್ ಮಾಡ್ತಾನೆ, ತಾಯಿಗೆ ಯಾವ ತರ ಹಿಂಸೆ ಕೊಡ್ತಾನೆ, ಒಂದು ಹುಡುಗಿಯಿಂದ ಇಷ್ಟೆಲ್ಲ ಆಗುತ್ತಾ ಅನ್ನೋದನ್ನೇ ಒಂದು ಸ್ಕ್ರಿಪ್ಟ್ ತರ ಮಾಡಿದೆ.
ಕಂಟಿನ್ಯೂ ಆಗುತ್ತಾ? ಸ್ನೇಹಿತರೆ, ಟ್ರೈಲರ್ ಬರ್ತಾ ಇದೆ, ಮೇಲ್ಗಡೆ ಡಿಸ್ಪ್ಲೇ ನೋಡ್ತಾ ಇರ್ಬೋದು. ಇದೇ ಟ್ರೈಲರ್, ತಾಯಿಯ ಪ್ರೀತಿ 2 ಇದು. ನೋಡ್ತಾ ಇರೋ ಟ್ರೈಲರ್ ಯಾವ ರೀತಿ ಇದೆ ಅಂತನ. ಬಟ್ ಇನ್ನ ಮಾಡ್ತಾವ್ರೆ, 27ನೇ ತಾರೀಕು ಖಂಡಿತ ರಿಲೀಸ್ ಆಗುತ್ತೆ. ನನ್ನ ಯೂಟ್ಯೂಬ್ ಚಾನಲ್ ಸಹ ಅದು ಲಿಂಕ್ ಹಾಕಿರ್ತೀನಿ, ಮತ್ತೆ ನನ್ನ ಪೇಜಲ್ಲೂ ಸಹ ಅದನ್ನ ನಿಮ್ಗೆ ಖಂಡಿತ ನಾನು ಶೇರ್ ಮಾಡ್ತೀನಿ. ಅದ್ ನೋಡಿ, ಫಸ್ಟ್ ಲಿಂಗ ತಾಯಿಯ ಪ್ರೀತಿ ಪಾರ್ಟ್ 1 ನೋಡ್ಕೊಂಡ್ ಬನ್ನಿ. ಯಾರೆಲ್ಲ ನೋಡಿಲ್ಲ ಖಂಡಿತ ನೋಡಿ. ಸರ್ ಹೇಳಿ, ಇವಾಗ ಇಷ್ಟು ಕತೆ ಬರಿತಾ ಇದ್ದೀರಲ್ಲ, ನೆಕ್ಸ್ಟ್ ನಿಮ್ಮ ಚಾನಲ್ ಅಲ್ಲಿ ಇನ್ನು ಇದೇ ರೀತಿ ತಾಯಿ ಬಗ್ಗೆ ಸೆಂಟಿಮೆಂಟ್ ಮಾಡ್ತೀರಾ ಇಲ್ಲ ಯಾವ ಯಾವ ರೀತಿ ಮಾಡ್ಬೇಕು ಅಂತ ಅನ್ಕೊಂಡಿದ್ದೀರಾ ನೀವು?
ಸರ್, ಇವಾಗ ನೆಕ್ಸ್ಟ್ ಪ್ರಾಜೆಕ್ಟ್ ಇದಾದ್ಮೇಲೆ ರೌಡಿ ಹಾಕಾದೆ ಅಂತ ಮಾಡ್ತಾ ಇದೀನಿ.
ಹೌದಾ?
ರೌಡಿ ಹಾಕಾದೆ ಅಂತ ಅದೊಂದು ಮಾಡ್ತಾ ಇದೀನಿ. ಅದಾದ್ಮೇಲೆ ಮಂಗಳಮುಖಿ ಪಾತ್ರವನ್ನು ನಾನೇ ಮಂಗಳಮುಖಿಯಾಗಿ ಆಕ್ಟ್ ಮಾಡೋಣ ಅಂತ ಪ್ಲಾನ್ ಮಾಡಿದ್ದೀನಿ.
ಹೌದಾ? ಓ, ತುಂಬಾ ಸೂಪರ್, ತುಂಬಾ ಚೆನ್ನಾಗಿರುತ್ತೆ. ಬನ್ನಿ, ನಮ್ ಸಾರ್ ಅದ್ರಲ್ಲಿ ಆಕ್ಟ್ ಮಾಡಿದ್ದಾರೆ, ಅವ್ರ ಅನುಭವನ ಕೇಳೋಣ. ಅವರು ಸಾರ್ ಹೇಳ್ತಾರೆ, ಯಾಕೆಂದ್ರೆ ಲಿಂಗ ತಾಯಿಯ ಪ್ರೀತಿಯಲ್ಲಿ ಆಕ್ಟಿಂಗ್ ಯಾವ ರೀತಿ ಇತ್ತು ಅಂತನ ಕೇಳೋಣ. ಸರ್ ಹೇಳಿ, ನಿಮ್ಮ ಅನುಭವ ಯಾವ ರೀತಿ ಹೆಂಗಿತ್ತು?
ಹೇಳ್ಬೇಕು ಅಂದ್ರೆ ದಿವಾಕರ್ ಅಷ್ಟು ಕಷ್ಟ ಪಡ್ಲಿಲ್ಲ, ಸುಮಾರು ವರ್ಷಗಳಿಂದ ಕಷ್ಟ ಬೀಳ್ತಿದ್ದಾರೆ. ಈ ಲಿಂಗಗೋಸ್ಕರ ಕೊನೆಗೂ ಚಾಲೆಂಜ್ ಮಾಡಿ ಇದನ್ನ ಕಷ್ಟಪಟ್ಟು ಅವ್ರ ಫ್ಯಾಮಿಲಿ ಇದಾಗ ಬಿಟ್ಟು ಅವ್ರ ಊರಿಗೆ ಹೋಗಿ ಏನೇನೋ ಪಾಡ್ಪಟ್ಟು ಈ ಲಿಂಗನ ಕೊನೆಗೂ ಮುಗಿಯೋ ಕತೆವರೆಗೂ ಬಂದಿದೆ, ತಂದಿದ್ದಾರೆ.
ಇವಾಗ ನೆಕ್ಸ್ಟ್ ಮಾಡ್ತಾ ಇರೋದು ಯಾವ್ದು? ಲಿಂಗ ತಾಯಿಯ ಪ್ರೀತಿ 2.
ನೆಕ್ಸ್ಟ್ ಮಾಡ್ತಾ ಇರೋ ಲಿಂಗ ಪ್ರೀತಿಯ ತಾಯಿ 2 ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದಾರೆ.
2.
ಅದನ್ನು ಅವರು ಚಾಲೆಂಜ್ ಬಿಟ್ಟಿಲ್ಲ, ಅವ್ರ ಚಾಲೆಂಜ್ ಪ್ರಕಾರ ಮಾಡ್ತಾ ಇದ್ದಾರೆ.
ಹೌದಾ?
ತುಂಬಾ ಚೆನ್ನಾಗಿ ಮಾಡ್ತಾ ಇದ್ದಾರೆ. ನೋಡಿ ಸಂತೋಷ ಪಡಿ, ಎಲ್ಲರೂ ಖುಷಿ ಪಡಿ. ನೀವು ಸ್ವಲ್ಪ ಇದ್ ಮಾಡಿ ನೋಡಿ, ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡಿ ಎಲ್ರಿಗೂ. ನಾನು ತಾತ ಪಾತ ಮಾಡಿದ್ದಾರೆ, ಪಾತ್ರ ಕೊಟ್ಟಿದ್ದಾರೆ.
ಹೌದಾ?
ಅದಕ್ಕೆ ನನಗೆ ನನ್ನ ಎಲ್ಲೂ ಬಿಟ್ಟಿಲ್ಲ. ನಾನು ಅವರು ತಾತನ ಪಾತ್ರ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ, ಚೆನ್ನಾಗಿ ನನಗೆ ಡೈರೆಕ್ಟ್ ಮಾಡಿದ್ದಾರೆ, ಚೆನ್ನಾಗಿ ಕಲ್ಸ್ಕೊಟ್ಟಿದ್ದಾರೆ. ನನಗೆ ಪಾತ್ರನೂ ಚೆನ್ನಾಗಿ ಕಲ್ಸ್ಕೊಟ್ಟಿದ್ದಾರೆ. ಅವ್ರಿಗೆ ಎಷ್ಟು ಧನ್ಯವಾದ ಹೇಳಿದ್ರು ಸಾಲದು ನಾವು.
ಹೌದಾ? ಮತ್ತೆ ಸರ್ ಅವರು ಮಾಡ ನೆಕ್ಸ್ಟ್ ಅವ್ರು ಯಾವ ಶಾರ್ಟ್ ಮೂವಿ ಮಾಡ್ತಾರೆ ಖಂಡಿತ ನೀವು ಎಲ್ಲದರಲ್ಲೂ ಆಕ್ಟ್ ಮಾಡ್ತೀರಾ?
ಏನ್ ನಾನು ಖಂಡಿತದಲ್ಲಿ ನಾನು ಎಲ್ಲದರಲ್ಲೂ ಇರ್ತೀನಿ.
ಹೌದಾ?
ನಾನು ಎಲ್ಲ ಪ್ರತಿಯೊಂದು ಇದರಲ್ಲೂ ಮಾಡಿದ್ದೀನಿ.
ಹೌದಾ?
ನಾನು ಚೋಮನುಡಿಲಿ ಮಾಡಿದೆ, ನಾಟಕ ಮಾಡಿದೆ, ಸುಮಾರು ನಾಟಕಗಳು ಮಾಡಿದ್ದೀನಿ. ಮಾಡಿದ್ದು ನಾನು ಫಸ್ಟ್ ತಿಲಕರಾಜ, ಅಂಧಯುಗ, ಆಮೇಲೆ ಭಾಗ್ಯಲಕ್ಷ್ಮಿ ಬಾರಮ್ಮ, ಭಾಗ್ಯಲಕ್ಷ್ಮಿ, ಸುಮಾರು ಧಾರಾವಾಹಿಗಳಲ್ಲಿ ಮಾಡ್ತಾ ಇದ್ದೀನಿ.
ಹೌದಾ? ಸೂಪರ್.
ನೋಡಿ, ಸ್ವಲ್ಪ ನೋಡಿ.
ಓಕೆ.
ಓಕೆ.
ಸ್ನೇಹಿತರೆ ನೋಡಿದ್ರಲ್ಲ, ಅವರು ಎಲ್ಲಾ ಶಾರ್ಟ್ ಮೂವಿಯಲ್ಲೂ ಆಕ್ಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಖಂಡಿತ ಸಪೋರ್ಟ್ ಮಾಡ್ತಾರೆ ಅವರು. ಹಾಗೆ ಇವಾಗ ಲಿಂಗ ತಾಯಿಯ ಪ್ರೀತಿ 2 ಇದ್ರಲ್ಲೂ ನಮ್ ಬ್ರದರ್ ಆಕ್ಟ್ ಮಾಡಿದ್ದಾರೆ. ಬ್ರದರ್, ನಿಮ್ಮ ಅನುಭವ ಹೇಳಿ. ಲಿಂಗ ತಾಯಿಯ ಪ್ರೀತಿ 2 ಅಲ್ಲಿ ಆಕ್ಟ್ ಮಾಡಿದ್ದಾರೆ ಬ್ರದರ್, ಕೇಳೋಣ. ಬ್ರದರ್ ಹೇಳಿ ನಿಮ್ಮ ಅನುಭವ.
ನಮಗೆ ಪಾತ್ರ ತಿಪ್ಪೆ ಅಂತ ಕೊಟ್ಟಿದ್ದಾರೆ, ಗೌಡನ್ ಜೊತೆ ಇರೋದು ಚೇಲ.
ಹೌದಾ?
ನಾನು ಫಸ್ಟ್ ಟೈಮ್ ಮಾಡ್ತಾ ಇರೋದು. ಎಲ್ಲ ಹೇಳ್ಕೊಂಡ್ ಕೊಟ್ಟು ಬರ್ತಾ ಇರ್ಲಿಲ್ಲ, ಎಲ್ಲ ಹೇಳ್ಕೊಂಡ್ ಕೊಟ್ಟು ಮಾಡಿಸ್ತಾ ಇದ್ದಾರೆ.
ಹೌದಾ?
ಎಲ್ಲ ಇದೇ ತರ ಸಪೋರ್ಟ್ ಮಾಡಿ.
ಹೌದಾ? ಸ್ನೇಹಿತರೆ ನೋಡಿದ್ರಲ್ಲ, ಖಂಡಿತ ಅದು ಬರುತ್ತೆ 27ನೇ ತಾರೀಕು 8ನೇ ತಿಂಗಳು 2025 ಅವತ್ತು ಖಂಡಿತ ರಿಲೀಸ್ ಮಾಡ್ತೀವಿ. ಈ ವಿಡಿಯೋ ಯಾರೆಲ್ಲ ನೋಡ್ತಿದ್ರ ದಯವಿಟ್ಟು ಈ ವಿಡಿಯೋ ಲೈಕ್ ಮಾಡಿ, ಹಾಗೆ ವಿಡಿಯೋ ಶೇರ್ ಮಾಡಿ. ಯೂಟ್ಯೂಬ್ ಚಾನಲ್ ಅಲ್ಲಿ ದಿವಾಕರ್ ಶೆಟ್ಟಿ ಅಂತನ, ಮತ್ತೆ ಫೇಸ್ಬುಕ್ ಪೇಜು ಇದೆ ದಿವಾಕರ್ ಶೆಟ್ಟಿ ಅಂತನ. ಖಂಡಿತ ನೀವು ಆ ವಿಡಿಯೋ ಅವ್ರದ್ದು ಫಾಲೋ ಮಾಡ್ಕೊಳ್ಳಿ, ಹಾಗೆ ವಿಡಿಯೋ ಲೈಕ್ ಮಾಡಿ, ಹಾಗೆ ವಿಡಿಯೋ ಶೇರ್ ಮಾಡಿ. ಮತ್ತೆ ಇನ್ನೊಂದು ಹೇಳಕ್ ಇಷ್ಟಪಡ್ತೀನಿ, ಯಾಕೆಂದ್ರೆ ಒಂದು ಶಾರ್ಟ್ ಮೂವಿ ಮಾಡಕ್ಕೆ ಅವ್ರು ಎಷ್ಟು ಖರ್ಚು ಮಾಡಿದ್ದಾರೆ ಅಂತ ಅದನ್ನು ಹೇಳ್ತೀನಿ ನಾನು. ಸುಮಾರು ಒಂದು 45,000 ಖರ್ಚು ಮಾಡಿದ್ದಾರೆ. ಯಾಕೆಂದ್ರೆ ಕಾರಲ್ಲಿ ಬರೋದು ಹೋಗೋದು, ಹುಡುಗರ್ದು ಊಟದ್ದು ತಿಂಡಿದು ಒಬ್ಬೊಬ್ರಿಗೂ ಅಮೌಂಟು ಸಹ ಕೊಟ್ಟಿದ್ದೀವಿ. ಯಾಕೆಂದ್ರೆ ಸುಮ್ಮನೆ ಯಾರು ಬಂದು ಆಕ್ಟ್ ಮಾಡಲ್ಲ, ಅಮೌಂಟ್ ಕೊಟ್ರೇನೆ ಈ ಕಾಲದಲ್ಲಿ ಆಕ್ಟ್ ಮಾಡೋರು. ಅದ್ರಲ್ಲೂ ನಮ್ಮ ಸಾರು ಯಾರು ಅಮೌಂಟ್ ತಗೊಂಡಿಲ್ಲ. ಬಟ್ ಇನ್ನೊಂದು ನಾನು ಆಕ್ಟ್ ಮಾಡಿದ್ದೀನಿ, ಬಟ್ ನಾನು ಒಂದ್ 2 ಸೀನಲ್ಲಿ ಬರ್ತೀನಿ ಅಷ್ಟೇನೆ. ಖಂಡಿತ ನನ್ಗೆ ಖುಷಿ ಆಗುತ್ತೆ, ನಮ್ಮ ಸ್ನೇಹಿತರು ಈ ರೀತಿಯಲ್ಲಿ ಒಂದು ಯೂಟ್ಯೂಬ್ ಚಾನಲ್ ಶಾರ್ಟ್ ಮೂವಿ ಮಾಡ್ತಾರೆ, ಖುಷಿ ಆಗುತ್ತೆ. ಖಂಡಿತ ನನ್ನ ಸಪೋರ್ಟ್ ಅವ್ರಿಗೆ ಯಾವಾಗಲೂ ಇದ್ದೇ ಇರುತ್ತೆ ಸ್ನೇಹಿತರೆ. ದಯವಿಟ್ಟು ಈ ವಿಡಿಯೋ ಯಾರೆಲ್ಲ ನೋಡ್ತೀರಾ ಹಾಗೆ ಲೈಕ್ ಮಾಡಿ, ಈ ವಿಡಿಯೋನ ಶೇರ್ ಮಾಡಿ. ಓಕೆ, ಧನ್ಯವಾದಗಳು.
ನಾನೇ ಏನೋ ಒಂದು ಕತೆ ಮಾಡ್ಬೇಕಲ್ಲ, ನಾನೇ ಡೈರೆಕ್ಷನ್ ಮಾಡ್ಬೇಕಲ್ಲ.
ಹೌದಾ?
ಡೈರೆಕ್ಷನ್ಗಿಂತ ನಂಗೆ ಆ್ಯಕ್ಟಿಂಗ್ ಇಷ್ಟ.
ಹೌದೌದು.
ಆ್ಯಕ್ಟಿಂಗ್ ಮಾಡಬೇಕು ಅಂತ ಭಾಳ ಇಷ್ಟ. ಯಾಕಂದರೆ ಆ್ಯಕ್ಟಿಂಗ್ ಅಂದರೆ ನನಗೆ ಆಮೇಲೆ ಜೂನಿಯರ್ ಆರ್ಟಿಸ್ಟಾಗೂ ನಾನು ಕೆಲಸ ಮಾಡಿದ್ದೀನಿ.
ಹೌದಾ?
ಸುಮಾರು ಒಂದು 3 ವರ್ಷ ಇಲ್ಲಿ ಆಫೀಸ್ ಕೆಲಸ ಮಾಡಿಕೊಂಡು ನೈಟ್ ಶಿಫ್ಟು ಜೂನಿಯರ್ ಆರ್ಟಿಸ್ಟಾಗಿ ಕೆಲಸ ಮಾಡ್ತಾಯಿದ್ದೀನಿ. ನನಗೆ 500-600 ರೂಪಾಯಿ ಪೇಮೆಂಟ್ ಕೊಡ್ತಾಯಿದ್ರು.
ಹೌದಾ? ಹೌದಾ?
ಅಲ್ಲೂ ವರ್ಕ್ ಮಾಡಿದ್ದೀನಿ. ಮತ್ತು ನಾನು ಇದಕ್ಕಿಂತ ಮುಂಚೆ 4 ವರ್ಷ ಬಸ್ ಕ್ಲೀನರ್ ಕೆಲಸ ಮಾಡಿದ್ದೀನಿ.
ಹೌದಾ? ಸೂಪರ್.
ಇದೆಲ್ಲ ನನ್ನ ಫ್ರೆಂಡ್ಸ್ ಯಾರು ಇದ್ದಾರೋ ಸರ್ಕಲ್ ಅವ್ರಿಗೆ ಗೊತ್ತು. ಬಟ್ ಇಲ್ಲಿ ಏನೋ ನಿಮ್ಗೆ ಬಂದಿದ್ದೀರಾ, ಇಂಟರ್ವ್ಯೂ ಮಾಡ್ತೀರಾ, ನಾನು ಹೇಳೋ ಅಂಥದ್ದೇನಿಲ್ಲ.
ಹೌದೌದಾ?
ಬ್ಯಾಕ್ಗ್ರೌಂಡ್ ನಾನು ಏನು ಕಷ್ಟ ಬಿದ್ದೆ ಅಂದರೆ 95 ನಮ್ಮ ಅಪ್ಪ ಅಮ್ಮ ಹೋಗ್ಬಿಟ್ರು.
ಹೌದಾ?
ನಮಗೆ ತಂದೆ ತಾಯಿ.
ಹೌದೌದು.
ತಾಯಿ ತೀರೋದ್ಮೇಲೆ ನಾನು ತಾಯಿ ಕತೆ ಮಾಡಬೇಕು ಅಂತ ನನಗೆ ಪ್ಲಾನ್ ಬಂದಿದ್ದು.
ಸೂಪರ್.
ತಾಯಿ ಸೆಂಟಿಮೆಂಟ್ ಏನಕ್ಕೆ?
ಯಾಕೆಂದ್ರೆ ತಾಯಿ ಇಲ್ದವ್ರಿಗೆ ಸೆಂಟಿಮೆಂಟ್ ಗೊತ್ತಾಗೋದು. ಈ ತಾಯಿರೋ ದಯವಿಟ್ಟು ವಿಡಿಯೋ ನೋಡೋರು ತಾಯಿನ ಚೆನ್ನಾಗಿ ನೋಡ್ಕೊಳ್ಳಿ, ಇರೋ ತಕನ ಅವರು ಇರೋ ತಕ ಚೆನ್ನಾಗಿ ನೋಡ್ಕೊಳ್ಳಿ.
ಹೌದು, ತಾಯಿ. ಬಟ್ ನಾನು
ಯಾಕಂದ್ರೆ ಮೇನ್ ಇರೋ ತಾಯಿನೇ, ಬಟ್ ಅವ್ರ ತಾಯಿ ಕಳ್ಕೊಂಡಿರೋ ಪ್ರೀತಿ ನೋಡು, ಆ ಪ್ರೀತಿಗೆ ಅವರು ಒಂದು ಶಾರ್ಟ್ ಮೂವಿ ಮಾಡಿದ್ದಾರೆ, ಗ್ರೇಟ್ ಅದು.
ಇನ್ನೊಂದು ಸರ್, ತಾಯಿ ತಂದೆ ಇಲ್ಲ ಅಂದರೆ ಹೆಂಗೋ ನಡೆಯುತ್ತೆ, ತಾಯಿ ಬೇಕೇ ಬೇಕು ಸರ್ ಮನುಷ್ಯನಿಗೆ.
ಹೌದಾ?
ನಾನು ಹೇಳೋದಿಷ್ಟೇ, ಯಾಕಂದರೆ ನಾನು 3 ತಿಂಗಳು ಮಗುನೆಲ್ಲ ಡೆತ್ ಆದರು.
ಹೌದಾ?
ಅವಾಗಿಂದನೂ ನಮ್ಮ ಅಜ್ಜಿನೇ ಸಾಕಿದ್ದು ನಮ್ಮನ್ನು.
ಹಾಂ.
ಅವತ್ತಿವರೆಗೂ ಇವತ್ತವರೆಗೂ ಯಾವ ರೀತಿ ಬೆಳಿಬೇಕು, ಯಾವ ರೀತಿ ಹೋಗ್ಬೇಕು ಅಂತ ಅದೇ ರೀತಿ ನಾವು ಅಜ್ಜಿ ಹೆಂಗೆ ಹೇಳ್ಕೊಟ್ಟವ್ರು ಹಂಗೆ ಹೋಗ್ತಾ. ನಾನು ಎಜುಕೇಷನ್ ಮಾಡಿದ್ದು ಎಲ್ಲ ಇಲ್ಲೇ ಮಠ, ಸಿದ್ಧಗಂಗಾ ಮಠ, ಇನ್ನು ಹನುಮಾನ್ ನಗರ ಎಲ್ಲ ಹುಟ್ಟಿದ್ದೆಲ್ಲ ಇಲ್ಲೇ, ಬೆಂಗಳೂರಲ್ಲೇ ಹುಟ್ಟಿದ್ದು ನಾವೆಲ್ಲ.
ಹೌದಾ? ಇಲ್ಲೇನಾ? ಸೂಪರು. ಹ್ಞೂ. ಇಲ್ಲೇನಾ? ಇಲ್ಲೇನಾ? ಬೆಂಗಳೂರಲ್ಲೇನಾ?
ಹನುಮಾನ್ ನಗರ ನಾವೊಂದೆಲ್ಲ ಇದ್ದಿದ್ದು.
ಸರಿ ಸರಿ.
ಅವಾಗ ಅದೆಲ್ಲ ಆಗಿ ಸಿನಿಮಾ ಹುಚ್ಚು ನನಗೆ ಸರ್.
ಹಾಂ, ಹೌದಾ? ಅದೇನೆ.
ಅವಾಗಿಂದ ಸಿನಿಮಾ ಹುಚ್ಚು, ಏನೋ ಒಂದು ಮಾಡಬೇಕು, ಬರೀ ಮನೆಗೆ ಬಾ ರೀಲ್ಸು, ಟಿಕ್ ಟಾಕ್ ಸ್ಟಾರ್ಟ್ ಆಯ್ತು ನೋಡಿ.
ಓ, ಆ ಥರ.
ಅವಾಗಿಂದನೂ ವಿಜಯಣ್ಣಂದೇ ರೀಲ್ಸು, ಅವ್ರ ಥರ ರಿಯಾಕ್ಷನು, ಅವ್ರ ಥರ ಮಖ ಮಾಡ್ಕೊಳ್ಳೋದು, ಬತ್ತಿ ಅವ್ರ ಥರ ನಡೆಯೋದು ಎಲ್ಲ ಆಡ್ಕೊಳ್ಳೋರು.
ಅದೇ ಅದೇ. ಹೌದಾ?
ಏನು ಹಂಗೆ ನಡೀತ್ಯಾ, ಏನು ಒಡೆ ಥರ ಬತ್ಯಾ ಅಂದ್ರೆ ನಾನು ಜಿಮ್ಗೆ ಹೋಗಲ್ಲ, ಎಲ್ಲೂ ಹೋಗಲ್ಲ, ಆದ್ರೆ ಅವ್ರ ಥರ ನಡೀತೀನ ಇವಾಗ್ಲೂ.
ಹ್ಞೂ, ಹಾಂ, ಕರೆಕ್ಟ್ ಕರೆಕ್ಟ್. ಹಾಂ ಹಾಂ. ಹೌದಾ?
ಈಗಲೂ ಆಡ್ಕೊಂತಾರೆ, ಏನು ಹಂಗೆ ನಡೀತ್ಯಾ, ಏನು ಹೊಡಿತ್ಯಾ, ಹಂಗೆ ಹಿಂಗೆ ಅಂತ ಇರ್ತಾರೆ, ರೇಗಿಸ್ತಾ ಇರ್ತಾರೆ.
ಸೂಪರು. ಹೌದಾ? ಹೌದಾ? ಸೂಪರ್.
ಬಟ್ ಏನೋ ಒಂಥರ ಅವ್ರು ಮಾತಾಡೋದೆಲ್ಲ ಒಂಥರ ಖುಷಿ ಆಗುತ್ತೆ ನನಗೆ.
ಹ್ಞೂ.
ವಿಜಯಾನಂದ ಅವ್ರ ಥರ ಸ್ವಲ್ಪ ಕಾಣ್ತೀರಾ ಅಂದಿದ್ದು ನನಗೆ ಮಾಡ್ತಲ್ಲಿ ಸಿದ್ಧಗಂಗಾ ಮಠದ ಹುಡುಗರು,
ಹೌದಾ? ಹೌದಾ? ಕರೆಕ್ಟು.
ಇಲ್ಲ, ನೀವು ಸ್ವಲ್ಪ ಎಲ್ಲ ಮೀಸೆ ಗಡ್ಡ ತೆಗೆದ್ರೆ ಸೇಮ್ ದುನಿಯಾದಲ್ಲಿ ಯಾಕೆ ಮಾಡಿದ್ರೆ ಅದೇ ತರ ಕಾಣ್ತೀರಾ ಸರ್.
ಅವರಿಂದ ಅವರೇ ನನಗೆ ಹೇಳಿದ್ದು ಸರ್ ಈ ತರ ಇದ್ರೆ. ಅವಾಗ ನಾನೇನ್ ಮಾಡಿದೆ, ಸ್ಟಿಕ್ಕರ್ ಎಲ್ಲ ತಗೊಂಡೆ. ಸ್ಟಿಕ್ಕರ್ ಈ ಒಂದೊಂದು ರೂಪಾಯಿ 2 ರೂಪಾಯಿ ಸ್ಟಿಕ್ಕರ್ ಬರುತ್ತಲ್ಲ, ಅದೆಲ್ಲ ನಾನು ಟ್ರಂಕ್ ಪೂರ್ತಿ ಅವ್ರದ್ದೇ ಹಾಕೊಂಡಿದ್ದೆ.
ಆ ಥರ.
ಬೆಳಗ್ಗೆದ್ದು ನಮಸ್ಕಾರ ಮಾಡ್ಕೊಂಡು, ಮೀಡಿಯಾದೆ ಅಂತ ಹೇಳ್ತಲ್ಲ, ನಮಸ್ಕಾರ ಮಾಡ್ಕೊಂಡು ನಾನು ಹೋಗ್ತಾ ಇದ್ದೆ.
ಸೂಪರ್.
ಇವಾಗ ಆ ಟ್ರಂಕ್ ಇದೆ ನನಗೆ ಗೊತ್ತಿಲ್ಲ, ಹುಡುಕ್ಬೇಕು ಹೋಟೆಲ್.
ಸೂಪರ್ ಸೂಪರ್
ಆ ಪೂರ್ತಿ ವಿಜಯಣ್ಣ ಫೋಟೋನೇ ಇದ್ದಿದ್ದು ನಾನು. ಅಂದ್ರೆ ಅಷ್ಟು ಅಭಿಮಾನ. ಒಟ್ಟು ಅವರಿಂದಾನೇ ಕಲಿತಾ ಇದ್ದೀನಿ, ಇನ್ನೂ ಕಲಿಯೋದಿದೆ.
ಖಂಡಿತ.
ವಿಜಯಣ್ಣ ಏನಾರ ನೋಡಿ ನನಗೂ ಒಂದು ಅವ್ರ ಜೊತೆ ಪಾತ್ರ ಮಾಡ್ಬೇಕು ಅಂತ ಆಸೆ ಇದೆ.
ಮಾಡಿ.
ಬಟ್ ಅವ್ರೇನಾರು ವಿಡಿಯೋ ಇಲ್ಲಿ ನೋಡಿದ್ರೆ ಪಕ್ಕ ಕೊಡ್ತಾರೆ ಅನ್ನೋ ನಂಬಿಕೆ ಇದೆ ಯಾವ್ದೋ ಒಂದು.
ಖಂಡಿತ. ಇಷ್ಟು ನೋಡಿ ಎಷ್ಟು ಕಷ್ಟಪಟ್ಟು ಅವ್ರು ಈ ತರ ಹೇಳ್ತಿದ್ದಾರೆ ಅಂದ್ರೆ ನಮಗೆ ಅರ್ಥ ಗೊತ್ತಿಲ್ಲ. ದಯವಿಟ್ಟು ಈ ವಿಡಿಯೋ ಯಾರೆಲ್ಲ ನೋಡ್ತಿದ್ದೀರಾ, ಈ ಕೊನೆಯಲ್ಲಿ ಹೇಳ್ತಾ ಇದೀನಿ ಒಂದು ಮಾತು, ಈ ವಿಡಿಯೋ ಒಂದು ಲೈಕ್ ಮಾಡಿ, ಹಾಗೆ ವಿಡಿಯೋನ ಶೇರ್ ಮಾಡಿ. ಧನ್ಯವಾದಗಳು.
Thank you sir. ಅದಕ್ಕೆ ನಮ್ಮ ಮುಂಚೆ ನೀವು ನಮಗೆಲ್ಲ ಇಂಟರ್ವ್ಯೂ ಮಾಡೋರಲ್ಲ, ನಮಗಂತೂ ಬಹಳ ಖುಷಿ ಆಯ್ತು Sir.
ಓಕೆ ಓಕೆ Okay.
ಇದು ಈ ಸಾಂಗ್ ಬಂದು ಸುನೀಲ್ ಅವರು ಹೇಳದ್ನಲ್ಲ, ತುಂಬಾ ಕಷ್ಟ ಬಿದ್ದು ಪ್ರಾಕ್ಟೀಸ್ ಮಾಡಿದ್ದಾರೆ. ಅವ್ರಿಗೇನ್ ಗೊತ್ತಾ, ಈಗಲೂ ಮನ್ಸಲ್ಲಿ ಕೊರಿಯುತ್ತೆ, ಈ ಸಾಂಗ್ ಇನ್ನೂ ಚೆನ್ನಾಗಿ ಆಡ್ಬೋದಾಗಿತ್ತು. ಬಟ್ ಅವ್ರು ರ್ಯಾಪ್ ಸಾಂಗ್ ಎಲ್ಲ ತುಂಬಾ ಚೆನ್ನಾಗಿ ಬರೀತಾರೆ ಸರ್. ಮುಂದಕ್ಕೆ ನಾನು ಅವ್ರನ್ನ ಆಡಿಸ್ಬಿಟ್ಟು ಅವ್ರ ಚಾನಲ್ಲೇ ಬಿಡಿಸ್ತೀನಿ, ನನಗೂ ಆಸೆ ಇದೆ. ಅವರು ಮುಂದೆ ಬರಬೇಕು. ಸಾಂಗ್ ಎಲ್ಲ ತುಂಬಾ ಚೆನ್ನಾಗಿ ಆಡ್ತಾರೆ, ತಾಯಿ ಬಗ್ಗೆ ನೋಡಿ ಚೆನ್ನಾಗಿ ಬರೀತಾರೆ. ಇನ್ನೊಂದು ಸಾಂಗ್ ಆಡ್ಬೇಕು ಅಂತ ಲೈನ್ ಆಡ್ತೀನಿ ಸರ್, ಫುಲ್ ಬರಲ್ಲ, ಎರಡೇ ಲೈನು. ಇದರ ಮಾಡಬೇಕು ಅಂತ ಒಂದು ಪ್ಲಾನಿಂಗ್ ಅಲ್ಲಿ ಇದೆ. ನಾನು ಆಡಬೇಕು ಅನ್ಸ್ತಾ ಇದೆ. ತಾಯಿ ಬಗ್ಗೆ ನಾನು ಒಂದ್ಸಲಿ ಪ್ರಾಕ್ಟೀಸ್ ಮಾಡೋಣ, ಟ್ರೈ ಮಾಡೋಣ ಹೆಂಗ್ ಬರುತ್ತೆ ಅಂತ. ಎದ್ದೇಳವ್ವ ನನ್ನವ್ವ ಎದ್ದೇಳವ್ವ, ನನ್ನ ಬಿಟ್ಟು ನೀನು ಹೋಗಬೇಡವ್ವ, ಎದ್ದೇಳವ್ವ ನನ್ನವ್ವ ಎದ್ದೇಳವ್ವ, ನನ್ನ ಬಿಟ್ಟು ನೀನು ಹೋಗಬೇಡವ್ವ. ಈ ಥರ ಸರ್.
ಸೂಪರ್.
ಈ ಥರ ತಾಯಿ ಮೇಲೆ ಬರೆಯೋಣ ಅಂತ ಪ್ಲಾನಿಂಗ್ ಅಲ್ಲಿ ಇದೆ. ನಮಗೂ ಸುನೀಲ್ ಅವ್ರಿಗೂ ಇದೆ. ಬಟ್ ಏನಾಗುತ್ತೋ ಗೊತ್ತಿಲ್ಲ. ಲಿಂಗಾಟಲ್ಲಿ ಸಾಂಗ್ ಇರುತ್ತಾ ಇಲ್ಲ ಅದೇ ಸಾಂಗ್ ಬರುತ್ತಾ ಅದು ನಿಮಗೆ ಗೊತ್ತಾಗುತ್ತೆ.
ಸರಿ ಸರಿ.
ಓಕೆ, ಸುನೀಲ್ ಅವ್ರಿಗೆ ಸರ್ ಇನ್ನೊಂದು, ಸುನೀಲ್ ಅವ್ರಿಗೆ ಇಲ್ಲಿಂದ ಅನ್ಸಪ್ ಹೇಳ್ತೀನಿ. ಯಾಕಂದ್ರೆ ನನ್ನ ಸಿನಿಮಾ ನಾನು ನೈಟು ಡೇ ಎಲ್ಲ ಕಷ್ಟ ಬರ್ದು ಕುತ್ಕೊಂಡು ನನ್ನ ನೈಟೆಲ್ಲ ಕತೆ ಬರ್ದಿರೋದಕ್ಕೂ ಸಾರ್ಥಕ ಆಯ್ತು. ಯಾಕಂದ್ರೆ ಒಳ್ಳೆ ಸಾಂಗ್ ಕೊಟ್ರು ನನಗೆ. ಪಾಪ ತುಂಬ ಅವರು ನೆನ್ಸ್ಕೋಬೇಕು, ಯಾಕಂದ್ರೆ ತುಂಬಾನೇ ಸ್ಟ್ರಗಲ್ ಮಾಡಿದಾರೆ ಸರ್ ಅವರು. ಸುಳ್ಳು ಹೇಳ್ಬಾರ್ದು, ಒಂದು ಸಾಂಗ್ ಬರೀಬೇಕು ಅಂದ್ರೆ ಭಾಳ ಕಷ್ಟ. ಕೇಳೋರ್ಗೆ 3 ನಿಮಿಷ ಕೇಳ್ಬೋದು, ಅದು ಕುತ್ಕೊಂಡು ಬರೆಯೋದಿದೆಯಲ್ಲ ಸರ್, ನನಗೆ ಗೊತ್ತದು ಅನುಭವ. ಯಾಕಂದ್ರೆ ಬರೆಯೋ ಬರವಣಿಗೆ ಏನಕ್ಕೆ ಅಂದ್ರೆ ನಾವು ಮುಂದೆ ಏನಾದ್ರು ಒಂದು ಒಳ್ಳೆ ಸಿನಿಮಾಗಳು ಮಾಡಬೇಕು, ಕಿರುಚಿತ್ರಗಳು ಮಾಡಬೇಕು ಅಂತ ಆಸೆ ಸರ್. ದೊಡ್ಡ ಸಿನಿಮಾ ಮಾಡೋಷ್ಟು ನನಗೆ ಐಡಿಯಾ ಇಲ್ಲ, ಬಟ್ ಇದು ಚಿಕ್ಕದಿಂದ ದೊಡ್ಡಗೆ ಹೋಗೋಣ ಅಂತ ನಾವು ಎಲ್ಲ ಟೀಮ್ ಸೇರ್ಕೊಂಡು ಮಾಡ್ತಾ ಇದೀವಿ ಸರ್ ಅಷ್ಟೇ.
ಸರಿ, ಓಕೆ.
ಅದೇ ಹೇಳಿದ್ನಲ್ಲ ಸರ್, ನೆಕ್ಸ್ಟು ಮಂಗಳಮುಖಿ ಪಾತ್ರ ಮಾಡಬೇಕು ಅಂತ ಇದ್ದೀನಿ.
ಸರಿ, ಮಾಡಿ ಮಾಡಿ, ಖಂಡಿತ ಮಾಡಿ.
Okay sir.
Sir, ಬಡವ ಮಾಡಿದಿರಲ್ಲ, ಅದ್ರದ್ದು ನಿಮ್ಮ ಅನುಭವ ಹೇಳಿ ಸರ್.
ಬಡವ ಹೇಳ್ಬೇಕು ಅಂದ್ರೆ ಆದಷ್ಟು ಕಷ್ಟಪಟ್ಟಿರೋದು ಪಾಡು ಅಂದ್ರೆ ಆ ಗುಡಿಸ್ಲು ಕೇಳಿ, ಆ ಇದು ಕೇಳಿ, ಅಲ್ಲಿ ನಾವು ಶೂಟಿಂಗ್ ಮಾಡಿ, ಆ ಶೂಟಿಂಗ್ ಮಾಡ್ಬೇಕಾದ್ರೆ ಇವ್ರು ಕಷ್ಟಪಟ್ಟಿದ್ದಂದ್ರೆ ಮಧ್ಯಾಹ್ನ ಬೆಳಗ್ಗೆ ಸ್ಟಾರ್ಟ್ ಮಾಡಿದ್ರೆ ಸಾಯಂಕಾಲ 7 ಗಂಟೆವರೆಗೂ ಶೂಟಿಂಗ್ ಆಗಿದೆ. ಅದನ್ನು ಮಾಡಿದ್ವಿ, ಪರವಾಗಿಲ್ಲ. ಆದ್ರೆ ಅಷ್ಟು ಕಷ್ಟ ಐತಿ, ಮಳೆ ಬೇರೆ ತೊಂದರೆ ಕೊಡೋದು, ಅಲ್ಲಿ ಆ ಜಾಗದಲ್ಲಿ ತುಂಬಾ ಇದ್ ಮಾಡೋದು, ಇದ್ ಮಾಡೋರು, ಕಷ್ಟ ಕೊಡೋರು. ಆದ್ರೂ ಬಿಡ್ಲಿಲ್ಲ. ಬಡವ ಚೆನ್ನಾಗಿ ಮಾಡಿದ್ವಿ, ಬಹಳ ಚೆನ್ನಾಗಿ ಬಂತು. ಒಂದು ಗುಡಿಸ್ಲು ತಗೊಂಡು ಗುಡಿಸ್ಲು ಬಡವ ಮಾಡಿದ್ವಿ ನಾವು.
ಹೌದಾ?
ನಾವು
ಓಕೆ ಸರ್, ತುಂಬಾ ಧನ್ಯವಾದಗಳು. ನೋಡಿ, ಎಷ್ಟು ಅನುಭವ ಎಲ್ಲ ಹಂಚ್ಕೊಂಡಿದ್ದಾರೆ. ದಯವಿಟ್ಟು ಈ ವಿಡಿಯೋ ಯಾರೆಲ್ಲ ನೋಡ್ತಿದ್ದೀರಾ, ಕೊನೆಯಲ್ಲಿ ಈ ವಿಡಿಯೋ ಲೈಕ್ ಮಾಡಿ, ಹಾಗೆ ವಿಡಿಯೋ ಶೇರ್ ಮಾಡಿ, ಹಾಗೆ ನನ್ನ RJ digital ನ್ಯೂಸ್ಗೆ ಸಪೋರ್ಟ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ, ನಾನು ಈ ವಿಡಿಯೋನ ಅಷ್ಟೇ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಓಕೆ, ಧನ್ಯವಾದಗಳು.